ಈ ದಿನ ನಾವು ಒಂದೊಳ್ಳೆ ಹಯಗ್ರೀವ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. 1/4 kg ಕಡಲೆಬೇಳೆ ತೊಗೊಂಡು ಅದನ್ನು ಬೇಯಿಸಿಟ್ಕೊಂಡಿದ್ದೀನಿ. 1/4 kg ಬೆಲ್ಲವನ್ನೇ ತುರಿದಿಟ್ಕೊಂಡಿದ್ದೆ, ಅದನ್ನು ಇಲ್ಲೇ ಸೇರಿಸಿಬಿಡೋಣ. 2 ಟೇಬಲ್ ಸ್ಪೂನ್ನಷ್ಟು ಗಸಗಸೆ, ಒಂದು 6-7 ಏಲಕ್ಕಿ, ಈ ಥರ ಹಚ್ಚಿಟ್ಕೊಂಡಿರೋ ಒಣಕೊಬ್ಬರಿ ಇದನ್ನು ಇಲ್ಲಿ ಹಾಕುವ. ಗೋಡಂಬಿ, ದ್ರಾಕ್ಷಿ ಇದನ್ನು ಇಲ್ಲಿ ಸೇರಿಸ್ಬಿಡೋಣ. ಏಲಕ್ಕಿ ಪುಡಿ ಅದನ್ನು ಕೂಡ ಇಲ್ಲಿ ಸೇರಿಸುವ. ಘಮ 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 ಅನ್ನುವ ಹಯಗ್ರೀವ ಅದ್ಭುತವಾಗಿ ರೆಡಿ ಆಯಿತು. ಸ್ನೇಹಿತರೆ ನಮಸ್ಕಾರ, ನಾನು Shreedhar Murthy, Shree caterers, Mysore. ಈ Shree caterers ಕಳೆದ 25 ವರ್ಷಗಳಿಂದ ಬಹಳ ಅಚ್ಚುಕಟ್ಟಾಗಿ ನಡ್ಕೊಳ್ತಾ ಬಂದಿದೆ. ಎಲ್ಲ ನನ್ನ ಗ್ರಾಹಕ ದೇವರುಗಳ ಪ್ರೀತಿಗೆ ಪಾತ್ರವಾಗಿದೆ. ನಿಮ್ಮ ಮನೆಯಲ್ಲಿನ ಎಲ್ಲ ಶುಭ ಸಮಾರಂಭಗಳು, ಮದುವೆ, ಗೃಹ ಪ್ರವೇಶ, ನಾಮಕರಣ, ಮುಂಜಿ ಇತ್ಯಾದಿ ಫಂಕ್ಷನ್ಗಳು, ಎಷ್ಟು ದೊಡ್ಡ ಕಾರ್ಯಕ್ರಮ ಆದರೂ ಪರವಾಗಿಲ್ಲ, ಎಷ್ಟು ಸಾವಿರ ಜನಗಳದಾದರೂ ಪರವಾಗಿಲ್ಲ, ಅದನ್ನು ಅಚ್ಚುಕಟ್ಟಾಗಿ ಎಲ್ಲೂ ಚ್ಯುತಿ ಬಾರದಂತೆ ನಡೆಸ್ಕೊಳ್ತೀವಿ. ನಿಮ್ಮ ಯಾವುದೇ ಅವಶ್ಯಕತೆಗಳಿಗೆ ನನ್ನ ನಂಬರ್ಗೆ ಸಂಪರ್ಕಿಸಿ, ನೀವಿರುವಲ್ಲಿಗೆ ಬಂದು ನಾವು ಆರ್ಡ್ರನ್ನ ತಗೋತೀವಿ ಅಂತ ಹೇಳ್ತೀನಿ. ನಮಸ್ಕಾರ. ಇವತ್ತಿನ ದಿವಸ ನಾನು ಒಂದು ಅದ್ಭುತವಾದ ಖಾದ್ಯ, ಇದು ಧಾರ್ಮಿಕವಾಗಿಯೂ ಕೂಡ ಇದರ ಪಾತ್ರ ಪ್ರಸಾದದ ವಿಷಯದಲ್ಲಿ ಹೆಸರುವಾಸಿಯಾಗಿದೆ. ರಾಘವೇಂದ್ರ ಸ್ವಾಮಿಗಳಿಗೆ, ಲಕ್ಷ್ಮಿಗೆ, ಸರಸ್ವತಿಗೆ, ನರಸಿಂಹದೇವರಿಗೆ ಹಯಗ್ರೀವ ಅಂತ ಅಂದರೆ ತುಂಬ ಇಷ್ಟ. ಬಹಳ ಪುರಾತನವಾದ ಖಾದ್ಯ ಇದು. ರಾಯರ ಮಠಗಳಲ್ಲಿ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮ ಇರುವಾಗ ಈ ಒಂದು ಹಯಗ್ರೀವ ತನ್ನದೇ ಆದ ಮಹತ್ತರವಾದ ಪಾತ್ರವನ್ನು ವಹಿಸುತ್ತೆ.
ಮನಸ್ಸು ಮುಟ್ಟುವಂತಹ ಪ್ರಸಾದದ ರುಚಿ ಈಗ ಪ್ರತಿದಿನ ನಿಮ್ಮ ತಟ್ಟೆಯಲ್ಲಿ. ಸತ್ವ ಪುಳಿಯೋಗರೆ ಗೊಜ್ಜು ಈಗಲೇ ಆರ್ಡರ್ ಮಾಡಿ.
ಬನ್ನಿ, ಈ ದಿನ ನಾವು ಒಂದೊಳ್ಳೆ ಹಯಗ್ರೀವ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಬನ್ನಿ ಶುರು ಮಾಡೋಣ. ಮೊದಲಿಗೆ ಒಂದು ಪ್ಯಾನ್ ತಗೊಂಡಿದ್ದೀನಿ. ಭಗವಂತನ ಹೆಸರಲ್ಲಿ ನಾವು ಸ್ಟವ್ ಹಚ್ಕೊಳ್ಳೋಣ. ನೋಡಿ, ಇದರಲ್ಲಿ ತುಪ್ಪ ಮತ್ತು ಬೆಲ್ಲ, ಕೊಬ್ಬರಿ, ಗಸಗಸೆ ಇವೆಲ್ಲ ಭಾಳ ಒಳ್ಳೆಯ ಪಾತ್ರವನ್ನು ವಹಿಸುತ್ತವೆ. ನಾನು 1/4 kg ಕಡಲೆಬೇಳೆ ತಗೊಂಡು ಅದನ್ನು ಬೇಯಿಸಿಟ್ಕೊಂಡಿದ್ದೀನಿ. ಅದಕ್ಕೆ ಒಂದು 3 ಟೇಬಲ್ ಸ್ಪೂನ್ನಷ್ಟು ತುಪ್ಪ ಹಾಕ್ಕೊಂಡೆ. ತುಪ್ಪ ಕಾಯಲಿ, ಕಾದ ನಂತರ 1/4 kg ಕಡಲೆಬೇಳೆ ಇದು ನೋಡಿ, ಭಾಳ ಹಣ್ಣಾಗಿ ಬೆಂದಿರಬೇಕು, ಚೆನ್ನಾಗಿ ಬೆಂದಿರಬೇಕು. ಚೆನ್ನಾಗಿ ಬೆಂದಿದ್ದರೆ ಮಾತ್ರ ಅದು ಕ್ಲೀನಾಗಿ ಹೊಂದ್ಕೊಳ್ಳುತ್ತೆ. ಆದರೂ ಬೇರೆ ಬೇರೆ ಮೆಥಡಲ್ಲಿ ತೋರಿಸ್ಕೊಡ್ತೀನಿ. ತುಪ್ಪ ಕಾದಿದೆ, ಇಲ್ಲಿಗೆ ಈ ಕಡಲೆಬೇಳೆ ಹಾಕ್ಕೊಳ್ಳೋಣ.
ಕಡಲೆಬೇಳೆನ ತುಪ್ಪದಲ್ಲಿ ಹಾಕಿ ಬೇಯಿಸಿರುವಂಥ ಕಡಲೆಬೇಳೆ ಹೀಗೆ ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ನಂತರ ನಾ ತೊಗೊಂಡಿರುವಂಥ 1/4 kg ಕಡಲೆಬೇಳೆಗೆ 1/4 kg ಬೆಲ್ಲವನ್ನೇ ತುರಿದಿಟ್ಕೊಂಡಿದ್ದೆ, ಅದನ್ನು ಇಲ್ಲೇ ಸೇರಿಸಿಬಿಡೋಣ. ನೋಡಿ ಹೇಗಾಗ್ತಿದೆ, ಅದ್ರ ಪಾಡ್ಗದು ಆಗ್ತಾ ಇರಲಿ. ಅಷ್ಟರೊಳಗಡೆ ನಾವು ಒಂದು ಮಸಾಲೆ ರೆಡಿ ಮಾಡಬೇಕಲ್ಲ ಇದಕ್ಕೆ. ಇನ್ನೊಂದು ಸ್ಟೌನಲ್ಲಿ ಬೇರೆ ಒಂದು ಪ್ಯಾನ್ ತಗೊಂಡು ಅದಕ್ಕೆ ಒಂದು 2 ಟೇಬಲ್ ಸ್ಪೂನ್ನಷ್ಟು ಗಸಗಸೆ, ಒಂದು ಅರ್ಧ ಜಾಯಿಕಾಯಿ, ಸಣ್ಣ ಜಾಯಿಕಾಯಲ್ಲಿ ಅರ್ಧ ಜಾಯಿಕಾಯಿ, ಒಂದು 6-7 ಏಲಕ್ಕಿ, ಇದಿಷ್ಟನ್ನು ನೋಡಿ ಹೀಗೆ ಕ್ಲೀನಾಗಿ ಹುರ್ಕೋಬೇಕು. ಗಸಗಸೆ ಘಮ ಬರೋವರೆಗೂ
ಪ್ರತಿಯೊಂದು ತುತ್ತಿನಲ್ಲೂ ನಿಜವಾದ ರುಚಿಯ ಮಜಾ ಸತ್ವ ಮಸಾಲಾ ಪುಡಿಗಳಿಂದ. ಈಗಲೇ ಆರ್ಡರ್ ಮಾಡಿ.
ಹುರಿಬೇಕು. ಪಟಪಟ ಅನ್ನತ್ತೆ ಗಸಗಸೆ ಆಗ್ತಾ ಇದ್ದಂಗೆ, ಆವಾಗ ಅದು ಆಗಿದೆ ಅಂತ ಅರ್ಥ. ನೋಡಿ ಆಗಿದೆ ಗಸಗಸೆ. ಹುರ್ಕೊಂಡಿರೋದನ್ನು ಒಂದು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು ಈ ಕಡೆ ಗಮನ ಕೊಡುವ. ಇದನ್ನು ಒಂದು ಸ್ವಲ್ಪ ಹಾಗೆ ಕೆದಕ್ಕೋತಾ ಇರಬೇಕು, ಸಿಮ್ಮಲ್ಲಿ ಇಟ್ಕೊಳ್ಳಿ. ನೋಡಿ ಈ ಗಸಗಸೆ ಇದೆಯಲ್ಲ, ಹುರ್ಕೊಂಡ್ವಲ್ಲ, ಈ ಗಸಗಸೆನ ಪುಡಿ ಮಾಡ್ಕೊಂಬರೋಣ. ಅದ್ರ ಪಾಡ್ಗೆ ಅದು ಆಗ್ತಿದೆ. ಈಗ ಇನ್ನೊಂದು ಪ್ಯಾನ್ನಲ್ಲಿ ಒಂದು 2 ಟೇಬಲ್ ಸ್ಪೂನ್ನಷ್ಟು ತುಪ್ಪ, ಕೊಬ್ಬರಿ, ಒಣ ಕೊಬ್ಬರಿ ಇದೆಯಲ್ಲ, ಒಣ ಕೊಬ್ಬರಿನ ಈ ಥರ ಹಚ್ಚಿಟ್ಕೊಂಡಿದ್ದೀನಿ. ಈ ಥರ ಹಚ್ಚಿಟ್ಕೊಂಡಿರೋ ಒಣ ಕೊಬ್ಬರಿ ಇದನ್ನು ಇಲ್ಲಿ ಹಾಕುವ. ಇದು ಚೆನ್ನಾಗಿ ಫ್ರೈ ಆಗಬೇಕು, ಚೆನ್ನಾಗಿ ಹುರ್ಕೋಬೇಕು ಇದನ್ನು. ಇದು ಹುರ್ಕೊ ಅರ್ಧ ಆದಮೇಲೆ ನಾವು ಇದಕ್ಕೆ ಗೋಡಂಬಿ ಮತ್ತು ದ್ರಾಕ್ಷಿ ಅದನ್ನು ಇಲ್ಲೇ ಹಾಕಿದ್ದೀನಿ. ದ್ರಾಕ್ಷಿ, ಗೋಡಂಬಿ, ಕೊಬ್ಬರಿ ಎಲ್ಲ ಕಂದು ಬಣ್ಣಕ್ಕೆ ಬಂದು ಕ್ಲೀನಾಗಿ ಆಗಿದೆ. ಈಗ ಒಲೆ ಆಫ್ ಮಾಡಿ ಇದನ್ನು. ಒಲೆ ಆಫ್ ಮಾಡಿದ ನಂತರ ಇದೊಂದು ಸೈಡಲ್ಲಿರಲಿ. ಇದನ್ನು ಹಾಗೆ ಸ್ವಲ್ಪ ಗಮನಿಸ್ತೀರಿ. ಆಗಿದೆ. ಇದನ್ನು ಇಲ್ಲಿ ಸೇರಿಸ್ಬಿಡೋಣ.
ಕೊಬ್ಬರಿ, ಗೋಡಂಬಿ, ದ್ರಾಕ್ಷಿ ಎಲ್ಲ ತುಪ್ಪದಲ್ಲಿ ಹುರಿದಿದ್ದು ಗಮ್ಮಂತ ಎಲ್ಲ ಇಲ್ಲೇ ಸೇರಿಸಿದ್ದೀವಿ ನೋಡಿ. ಆಗಲೇ ಒಂದು ಪೌಡ್ರ್ ಮಾಡ್ಕೊಂಡ್ವಲ್ಲ, ಗಸಗಸೆ ಮತ್ತು ಜಾಯ್ಕಾಯಿ, ಏಲಕ್ಕಿ ಪುಡಿ, ಅದನ್ನು ಕೂಡ ಇಲ್ಲಿ ಸೇರಿಸು. ಎಲ್ಲ ಕ್ಲೀನಾಗಿ ಹೊಂದಿಸ್ಬಿಟ್ಟು ಹೀಗೆ ಹೊಂದಿಸಿ
ನೈಸರ್ಗಿಕ, ರುಚಿಕರ ಹಾಗೂ ಶುದ್ಧ ಆರೋಗ್ಯಕರ ಎಣ್ಣೆಗಾಗಿ ಬಳಸಿ ಸತ್ವ ಕೋಲ್ಡ್ ಪ್ರೆಸ್ಡ್ ಆಯಿಲ್ಸ್. ಈಗಲೇ ಆರ್ಡರ್ ಮಾಡಿ.
ಮೇಲಿಂದ ಸ್ವಲ್ಪ ತುಪ್ಪ ಹಾಕಿ. ಸ್ನೇಹಿತರೆ, ಅದ್ಭುತವಾದ ಒಂದೊಳ್ಳೆಯ ಘಮ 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 ಅನ್ನುವ ಹಯಗ್ರೀವ ಅದ್ಭುತವಾಗಿ ರೆಡಿ ಆಯಿತು. ಸ್ನೇಹಿತರೆ ನೋಡಿ, ಭಾಳ ಅದ್ಭುತವಾಗಿ ಬಂದಿದೆ ಹಯಗ್ರೀವ, ರೆಡಿ ಇದೆ ಅಂತ ಹೇಳಿ ಸ್ಟವ್ ಆಫ್ ಮಾಡ್ತೀನಿ. ಬನ್ನಿ ಹೇಗೆ ಬಂದಿದೆ ಅಂತ ನೋಡೋಣ. ಬನ್ನಿ ಸ್ನೇಹಿತರೆ, ಅದ್ಭುತವಾಗಿರುವಂತಹ ಹಯಗ್ರೀವ ರೆಡಿ ಆಯಿತು. ತಿಂದು ನೋಡೋಣ ಹೇಗೆ ಬಂದಿದೆ ಅಂತ. ಕಣ್ಣು ಮುಚ್ಕೊಂಡು ತಿನ್ಬೋದು, ತಿಂತಾಯಿದ್ರೆ ಹೋಗ್ತಾ ಇರುತ್ತೆ, ಯಾವ ಅಡೆತಡೆಗಳಿಲ್ಲದೆ ಹೊಟ್ಟೆ ತುಂಬ ತಿಂತಾ ಇರ್ಬೋದು. ಹೀಗೆ ಇನ್ನು ಮುಂದಿನ ಸಂಚಿಕೆಯಲ್ಲಿ ಅನೇಕ ಖಾದ್ಯಗಳೊಂದಿಗೆ ನಿಮ್ಮ ಎದುರುಗಡೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.